ಇನ್ನು ಕರ್ಕಾಟಕ ರಾಶಿಯವರಿಗೆ ನೋಡಿ, ಈಗ 10ರಲ್ಲಿ ಗುರು, ಕರ್ಕಾಟಕ ರಾಶಿಯವರಿಗೆ 8ರಲ್ಲಿ ಶನಿ. ಇದು ವಿಶೇಷವಾಗಿ ಅಷ್ಟಮ ಶನಿ ಅಂತ ನಾವು ಕರಿತೀವಿ. 10ರಲ್ಲಿ ಇಷ್ಟು ದಿವಸಗಳ ಕಾಲ ನಮಗೆ ಗುರು ಇದ್ದ, ಹಾಗಾಗಿ ಕೆಲಸದಲ್ಲಿ, ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳು, ಕೌಟುಂಬಿಕವಾಗಿ ಒಂದಷ್ಟು ಸಮಸ್ಯೆಗಳು, ಅನಾರೋಗ್ಯದ ಸಮಸ್ಯೆಗಳು ಅನ್ನೋದು ಕರ್ಕಾಟಕ ರಾಶಿಯವರಿಗೆ ಬಂದಿರ್ಬೋದು. ಆ ಶನಿಯ ಒಂದು ನೆಗೆಟಿವ್ ಇನ್ಫ್ಲೂಯೆನ್ಸ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಗುರು 11ನೇ ಮನೆಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಆದರೂ 11ರಲ್ಲಿದ್ದರೂ ಕೂಡ ಗುರುಗೆ ಅಷ್ಟು ಬಲ ಇಲ್ಲ. ಯಾಕೆಂದರೆ ಶುಕ್ರ ಕ್ಷೇತ್ರದಲ್ಲಿ ಗುರುವಿಗೆ ತುಂಬ ಬಲ ಅನ್ನುವಂಥದ್ದು ಇಲ್ಲ. ವೃಷಭ ರಾಶಿಯಲ್ಲಿ ಅಂತಹ ಬಲಾಢ್ಯನಲ್ಲ ಗುರು. ಹಾಗಾಗಿ ಇದ್ದಂಥ ಸಮಸ್ಯೆಗಳು ಒಂದಷ್ಟು ಮಟ್ಟಿಗೆ ದೂರ ಆಗುತ್ತೆ ಕರ್ಕಾಟಕ ರಾಶಿಯವರಿಗೆ ಮೇ ನಂತರದಲ್ಲಿ. ಜನವರಿಯಿಂದ ಮೇವರೆಗೆ ಇರುವಂತಹ ಪರಿಸ್ಥಿತಿ ಹಾಗೇ ಇರುತ್ತೆ. ಆದರೆ ಈ ಜನವರಿ ಮತ್ತು ಫೆಬ್ರವರಿ, ಈ ಜನವರಿ ತಿಂಗಳಲ್ಲಿ ಮಾತ್ರ ಒಂದಷ್ಟು ಸ್ವಲ್ಪ ಉತ್ತಮವಾಗಿರುವಂಥ ಒಂದು ಕೀರ್ತಿಯನ್ನು, ಯಶಸ್ಸನ್ನು, ಮತ್ತು ಒಂದು ಏನು ಹೇಳ್ಬೋದು, ಅವರ ಒಂದು ಹೆಸರಿಗೆ ಒಳ್ಳೆಯ ಒಂದು ಗೌರವ ಸಿಗುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳವರೆಗೆ ಒಂದಷ್ಟು ಇರುವಂತಹ ಪರಿಸ್ಥಿತಿ, ಇರುವಷ್ಟು ಒಂದಷ್ಟು ಸಮಸ್ಯೆಗಳು ಅನ್ನುವಂಥದ್ದು ಹಾಗೆ ನಡಿಬೋದು. ಎಷ್ಟೇ ಆದರೂ ಅಷ್ಟಮ ಶನಿ ಹುಷಾರಾಗಿರ್ಬೇಕಾಗ್ತದೆ. ಅಷ್ಟಮ ಶನಿಯ ಕಡೆಯ ಭಾಗ ಇದು. ಅಂದರೆ ಇನ್ನೇನು ಒಂದು ವರ್ಷಗಳು ನಡೆದಿದೆ, ಎರಡನೇ ವರ್ಷಕ್ಕೆ ಬಂದಿದ್ದೀವಿ ಅಂದರೆ ಮಧ್ಯ ಮತ್ತು ಮಧ್ಯದಿಂದ ಕಡೆಯ ಹಂತ ಭಾಗ. ಹಾಗಾಗಿ ಪ್ರಾರಂಭದಲ್ಲಿ ಕಷ್ಟ ಆಗಲಿಲ್ಲ ಅಂತಂದರೂ ಈ ಸ್ಥಿತಿಯಲ್ಲಿ ಅಷ್ಟಮ ಶನಿಯ ಒಂದು ಯೋಗ ಅನ್ನೋಂಥ ತೊಂದರೆ ಕೊಡುವಂಥ ಸಾಧ್ಯತೆ ಇದೆ. ಬೀಳು ಏಳು ಆಗುವಂಥದ್ದು, ಅಥವಾ ಯಾರನ್ನಾರು ನಂಬಿ ಏನಾದ್ರು ದುಡ್ಡು ಕೊಟ್ಟು ಮೋಸ ಹೋಗುವಂಥದ್ದು. ವಿಶೇಷವಾಗಿ ಶನಿ ಕರ್ಮಕಾರಕ ಆದ ಕಾರಣ ಕೆಲಸದಲ್ಲಂತೂ ಒಂದಷ್ಟು ಸ್ಥಾನಪಲ್ಲಟ ಕೊಡುವಂಥದ್ದು. 10ರಲ್ಲಿ ಗುರು ಮತ್ತು 8ರಲ್ಲಿ ಶನಿ ಆದ ಕಾರಣ ಕೆಲಸದಲ್ಲಿ ಒಂದಷ್ಟು ಬದಲಾವಣೆಯನ್ನು ಕೊಡುವಂತಹ ಒಂದು ಯೋಗ ಅನ್ನುವಂಥದ್ದು ಕರ್ಕಾಟಕ ರಾಶಿಯವರಿಗೆ ಕಾಣಸಿಗತ್ತೆ. ಹಾಗಾಗಿ ಕರ್ಕಾಟಕ ರಾಶಿಯವರು ಎಲ್ಲ ಒಂದಷ್ಟು ಪ್ರಯತ್ನವನ್ನು ಮಾಡಬೇಕು, ಶನಿ ಶಾಂತಿಯನ್ನು ಮಾಡಬೇಕು. ಆಂಜನೇಯನ ಹಿಡ್ಕೊಳ್ಳಲ್ಲ ಶನಿ ಅಂತ, ಯಾವಾಗಲೂ ಆಂಜನೇಯ ಸ್ವಾಮಿನ ಮಾತ್ರ ಶನಿ ಯಾವತ್ತೂ ಏನು ಮಾಡಿದ್ರು ಮುಟ್ಟಲ್ಲ, ಅವನಿಗೆ ಸ್ನೇಹಿತ ಅಂತ. ಹಾಗಾಗಿ ಆಂಜನೇಯ ಸ್ವಾಮಿಯನ್ನು ಚೆನ್ನಾಗಿ ಗಟ್ಟಿಯಾಗಿ ನಾವು ಪ್ರಾರ್ಥನೆ ಮಾಡಿಕೊಂಡ್ರೆ ಮನೆ ಹತ್ರ ಇರುವಂಥ ನಮ್ಮ ಬೆಂಗಳೂರಿನಲ್ಲಂತೂ, ಕರ್ನಾಟಕದಲ್ಲಿ ಬೆಂಗಳೂರೇ ಅಲ್ಲ, ಆಂಜನೇಯ ಹುಟ್ಟಿದ್ದೇ ಕರ್ನಾಟಕದಲ್ಲಿ. ಹಾಗಾಗಿ ಕರ್ನಾಟಕದಲ್ಲಿ ಗಲ್ಲಿ ಗಲ್ಲಿ ಊರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇಂಥ ಕಡೆ ಇಲ್ಲ ಅಂತಿಲ್ಲ, ಎಲ್ಲ ಕಡೆ ಕ್ಷೇತ್ರ ಬಾಲಕ ಆ ಊರನ್ನ ರಕ್ಷಣೆ ಮಾಡ್ತಿರೋದು ಯಾರು ಅಂತಲೇ ಊರ ಬಾಗಿಲಿರೋ ಆಂಜನೇಯ ಸ್ವಾಮಿ. ಹಾಗಾಗಿ ಆಂಜನೇಯ ಸ್ವಾಮಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರೆ ಯಾರಿಗೂ ಶನಿಯ ಇನ್ಫ್ಲೂಯೆನ್ಸ್ ಅನ್ನುವಂಥದ್ದು ಆಗಲ್ಲ. ಶನಿ ಎಲ್ಲರಿಗೂ ಕೆಟ್ಟದ್ದು ಮಾಡ್ತೇನೆ ಅನ್ನೋದು ಇಲ್ಲ. ಫಸ್ಟು ಪಾಪಗ್ರಹ ಅಂತ ಅವ್ರನ್ನ ಕರೆದ ತಕ್ಷಣ ಹಂಗಂದ್ರೆ ಏನು ಪಾಪ ಉಂಟು ಮಾಡ್ಬಿಡ್ತಾರ, ನಮಗೆ ತೊಂದರೆ ಕೊಟ್ಬಿಡ್ತಾರ ಅಲ್ಲ. ಎಷ್ಟೋ ಜನಕ್ಕೆ, ನಾನು ಪೊಲಿಟಿಕಲ್ ವಿಚಾರದಿಂದ ಸ್ವಲ್ಪ ದೂರ ಆದರೂ ಹೇಳ್ತೀನಿ, ನರೇಂದ್ರ ಮೋದಿಯವರು ಯಾವಾಗ ಅವರಿಗೆ ಇದಿತ್ತೋ ಏನೋ ಸಾಡೆ ಸಾದಿ ಇತ್ತೋ ಅವಾಗಲೇ ಎರಡನೇ ಸತಿ ಪ್ರೈಮ್ ಮಿನಿಸ್ಟರ್ ಆಗುವಂತಹ ಒಂದು ಯೋಗವನ್ನು ಕೂಡ ಕೊಡುವಂಥದ್ದು ಶನಿ. ಯಾಕೆ ಅಂತಂದರೆ ಶನಿ ಕರ್ಮಕಾರಕ. ನಾವು ಒಳ್ಳೆ ಕೆಲಸ ಮಾಡಿದರೆ ಅವನು ಒಳ್ಳೆ ಫಲವನ್ನು ಕೊಡ್ತಾನೆ. ಅವನು ಯಾವ ಸ್ಥಾನದಲ್ಲಿ ಇರಲಿ, ಒಳ್ಳೆಯದು ಕೆಟ್ಟದು, ಅವನು ಯಾವ ಸ್ಥಾನವೂ ಕೂಡ ಅವ್ನು ತೊಂದರೆ ಕೊಡುವಂಥ ಒಂದು ಯೋಗ ಇದ್ದೇ ಇದೆ. ಆರರಲ್ಲಿದ್ದರೂ ರೋಗವನ್ನು ಕೊಡ್ತಾನೆ, ಒಳ್ಳೇದು ಮಾಡ್ತಾನೆ ಅನ್ನೋದೇ ಏನಿಲ್ಲ. ಹಾಗಾಗಿ ನಮ್ಮ ಗುಡ್ ಡೀಡ್ಸ್, ನಮ್ಮ ಕಡೆಯಿಂದ ಒಳ್ಳೆ ಕರ್ಮ ಇತ್ತು ಅಂತಂದರೆ ನಮಗೆ ಒಳ್ಳೆ ಕರ್ಮವನ್ನೇ ಶನಿ ಕೊಡ್ತಾನೆ. ಹಾಗಾಗಿ ಅವನ ಕರ್ಮಕಾರಕ. ನಾವು ಏನು ಮಾಡಿದರೂ ಕೂಡ ಅನುಭವಿಸುವಂಥ ಒಂದು ಯೋಗವನ್ನು ಕೊಡೋನಂತೂ ಶನಿ. ಹಾಗಾಗಿ ಹೆದರ್ಕೊಳ್ಳೋವಂಥ ಅವಶ್ಯಕತೆ ಏನಿಲ್ಲ. ತೊಂದರೆಗಳು ಬರ್ತಿದ್ರೆ ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ, ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆಯನ್ನು ಮಾಡಿ, ಆಂಜನೇಯ ಸ್ವಾಮಿ ಮಂತ್ರವನ್ನು ಪಠನೆಯನ್ನು ಮಾಡಿ, ಶನೇಶ್ವರ ಸ್ವಾಮಿಯ ಮಂತ್ರವನ್ನು ಪಠನೆ ಮಾಡಿ, ತುಂಬ ಅನುಕೂಲ ಅನ್ನುವಂಥದ್ದು ಕಾಣುತ್ತೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.